ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂದರ ತೆರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಈ ಹುಡುಗಿ ನೆನಪಿಗೆ ಬರುತ್ತಾಳ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಳ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ಏ ಗುದಿಚ,
ಅದು ಗೂಳಿ ಚಲ ಗೌರೀಶ.
ಹಾ ಕುಂದಿರಿ ಮೇರಮ್ಮ ಕುಂದಿರಿ, ತೇಕತ್ತಿ ನೆಲಕ್ ಬಿಲ್ಲವರೆಗೂ ಕುಂದಿರಿ.
ಏನ ಮಾಡುದು ನೀವು ಒಂದ ಸುಪಜ ಕಡ್ಡಿ ಬಿಟ್ಟಂಗೆ.
ಆ ಕುನಿರಿ, ಎಲ್ಲಾ ಬಿಚ್ಚಿ ಕುಂದಿರಿ.
ಅಲ್ಲಿ ಏನಾತು ಅಂತ ಏನೋ ಹರ್ಕೊಳಕತ್ತಿದಿ?
ಏ ನಾಚಿಕೆ ಬರೋದಿಲ್ಲ ನೀನು ಹೇಳ್ತ ಜನಮಕ್ಕ.
ಯಪ್ಪ, ಅದು ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇಸು ಜನ್ಮಕ್ಕೆ ಅಂತ ಹೇಳ.
ಹಾ
ನಿನ್ನ ನಾಲ್ಗೆ, ನಿನ್ನ ನಾಲ್ಗೆಗೆ ಏನಾರ ಪತ್ತ ಪತ್ತ ಸಗಣಿ ಹಾಕ ಸರಸ್ವತಿ ಬಂದು
ಹ್ಞೂ ಬರ್ರಿ, ನೀನು ನಿಮ್ಮ ಬಂದು ಬಲ್ಕೊಂಡ್ ಹೋಗ್ ಬರ್ರಿ.
ಜೀವ ಅಲಸರಣ.
ಏ ನಾಚಿಕೆ ಬರೋದಿಲ್ಲ ನೀನು ಹೇಳ್ತ ಜನಮಕ್ಕ ಅಂದೆ.
ಆ
ಆ
ಈಗ ಏನಾತದ ಹೊಯ್ಕೊಳಕತ್ತಿ ನೀನು?
ಅವಿ ನೀನು ಚಿಂಗಲ್ ಚಿಮ್ಮಿನ ಫೋನ ಅಂತ ನಾ ತಿಳ್ಕೊಂಡಿದ್ದೆ, ಆದ್ರೆ ನೀನು ಜಬಲ್ ಚಿಮ್ಮಿನ ಫೋನ ಓದಿವಾ ಕೊತ್ಯಾಕ ಕಚ್ಕೊಂಡ್ಯಾಕ?
ನೀನ್ ಹಣೆ ಬರ್ನ ಸುಮಾರು ಐತಿ, ದೇವರು ಕೊಟ್ಟ ಮೇಲೆ ಕಸ್ಕೊಳಕ ಬೇಕು. ಈಗ ಏನಾತ ಅಂತಾದ?
ಆ ಗುದಿಸ್ ಜೊತೆ ಹಾದದು ಕುನಿದು ಮಲಕತ್ತಿದಿ,
ಆಹಾ, ನನಗೆ ಎಮ್ಮಿ ಮೀಸಿ ಮೀಸಿ ಬಹಳ ಬ್ಯಾಸರ ಆಗಿತ್ತ. ಆ ಗೌರಿ ಶತನಲ್ಲ, ಅವನ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ. ಗೌರಿ ಪದ
ಗೋಲಿ ಪದ ಹಾಲಕತ್ತಿದ್ಯೋ ಏನ್ ಗದಾ ಪಂದ್ಯಲ್ಲಿ ಮಲಕತ್ತಿದ್ಯೋ?
ಅವ ನಂಗ ಆ ಪಿಕ್ಚರ್ ತೋರಿಸ್ತಾನಂತ.
ಅವ ನಿಂಗೆ ಪಿಕ್ಚರ್ ತೋರಿಸ್ತಾನ ಇಲ್ಲ? ಅವೇನ್ ತೋರಿಸ್ತಾನ ಪಿಕ್ಚರ್? ಅವನನ್ನ ಬದ್ನಾಸ್ ನನ್ನ ಮಗ, 15 ನನ್ನ ಮಗ, ಅವನ ಹೆಸರು ಕೇಳಿ ಏನ್ ನೀನು?
ಏನು ಅದ ಬೂದಿ ಜನ ಪಿಕ್ಚರ್ ತೋರಿಸ್ತಾನಂತ.
ಗೂದೀಚ. ಅವೇನ್ ತೋರಿಸ್ತಾನ ಪಿಕ್ಚರ್? ನಾ ದೊಡ್ಡ ಚೀಮಂತ ಆಗಬ್ಬ
ಇವೊಂದು ಗಪ್ಪ ನೋಡ್ ನೋಡ್ ನೋಡ್ರೆ ಸಾಕಾಗೈತ್ ನನಗ.
ಆಗಬ್ಬ ವಿ ಆಗಬ್ಬ.
ಯಪ್ಪ, ಅದ ಆ ಗರ್ಭ ಶ್ರೀಮಂತ ಅಂತ ಹೇಳ ನೀನ.
ಹಾ ದೊಡ್ಡ ಚೀಮಂತ. ಈ ತಾಕೀಜ್ ಯಾವ್ದು ಮದಿ ನಾಳೆ ಹೋಗೋ ಮುಂದೆ ನನ್ನ ಹೆಸರು ಬಲ್ಕೊತ್ತಲ್ಲ.
ಯಾರ್ದು ಮಾಲಕ್ ಮುಂದ ಕುಂತ ಮೆಟ್ಲ ಹೊಡಿತಾನ ನಿನ್ನವ.
ಅವಿ ನನ್ನ ಹತ್ರ ಹೆಲಿಕಾಪ್ಟರ್ ಐತಿ, ಹೆಲಿಕಾಪ್ಟರ್.
ನಾ ಅನ್ಕೊಂಡೆ ನಿನ್ ಹತ್ರ ಬರ್ರಿ ಹೆಲಿಕಾಪ್ಟರ್ ಇರ್ತಂತ ಹೇಳಿ.
ಅವಿ ಮ್ಯಾನ್ ನೋಡ್ಬಲ್ಲ ಬುದುಕ್ ನೋಡ್ ಬುದುಕ.
ಆ ಹುಡುಕ.
ಹಾ ಹೆಲಿಕಾಪ್ಟರ್ ಐತಿ, ಹೆಲಿಕಾಪ್ಟರ್ ದೊಡ್ಡ ಚೀಮಂತ.
ಹ್ಮ್ ಹ್ಮ್
ಅವೇನ್ ಚಲೋ ಸಣ್ಣ ಪಿಕ್ಚರ್ ಅವ ತೋರ್ಸೋದಿಲ್ಲ, ನಾ ಚೊಲಚಿನಿ ನಿನ್ನ ಪಿಕ್ಚರ್ನಾಗ ಮುಗಿಸ್ಬಿಚ್ಚಿ ನೋಡ.
ಹ್ಮ್
ಅವಂದ್ ಬಲೆ 5 ನಿಮಿಷಕ್ಕೊಮ್ಮೆ ರೀಲ್ ಕತ್ತಾಗ್ಬಿಟ್ಟೈತಿ.
ನಿಂದು
ನಂದು ಪಿಕ್ಚರ್ ನೋಡಿದ್ದೆ ಅಂತ ಬಬ್ಬ
ತಮ್ಮ ತಾವ ಹೋಳ್ಕೊತಾವ ಇವು.
ಒಗ್ಲದಲ್ಲವಿ.
ಮತ್ತೆ
ನನ್ನ ಪಿಕ್ಚರ್ ನೀ ಏನಾರ ನೋಡಿದ್ದೆ ಅಂದ್ರ 3 ತಾಸು ಹಂಗ ನೋಡ್ಕೊಂತ ನಿಂದಿರ್ತಿದ್ದಿ.
ನೀನು ಪಿಕ್ಚರ್ ತೋರಿಸ್ತೀಯ?
ಹಾ ತೊಲಿ ಏಲಿ ಕಲದ ಮಿಲಿ ನಾಗಲ
ಯಾವ್ದ ಪಿಕ್ಚರ್?
ಬಾಯ್ ಮುಚ್ಚ್. ಹಂಗ್ಯಾಕ್ಲೆ ಮಳೆ ಹತ್ತಿದ್ದು ಹೊರಗೆ ನಾಳೆಗೆ ತಂಡ ಹತ್ತೈತಾನ? ಬಾಯ್ ಮುಚ್ಚ. ಮುಚ್ಚ್. ಏಯ್! ಬಿಡ್ತೀನಿ ನಮ್ಮ ಮತ್ತೆ ಹಾಪತ್ತಂದ್ರ. ಹೌದು, ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚ ಹಾವಲ್ಲ.
ನೆಕ್ಕದಿದು ನೆಕ್ಕದಿದು ಚಾಲಿ ಚಾಲಿ ಯಾ ತಲಿ ಹಾವು, ಯಾ ತಲಿ ಹಾವು.
ಅದೆಲ್ಲ ಇರ್ಲಿ, ಅದು ಅಲ್ಲೇ ಯಾಕಿರ್ತು, ಅಲ್ಲೇ ಯಾಕೆ ಕಡಿತು?
ಏ ಡೈಲಾಗ್ ತನ್ನ ಹೇಳಕ ಇವ್ಲಿ ಹೆಂಗ್ ಲೊಕ್ಕ ಕೊತ್ ಬಂದು ಹೊಲಕ್ ಬಂದ್ರೆ ನಾವು ಹಂಗೆ ಹೋಗ್ಬೇಕವಿ ಅಂದ್ರ ಗೊತ್ತಾಕೈತಿ ಎಲ್ಲ.
ಹೋಗದ ಹೋಗದ.
ಹಾ, ಹೋದ ಗೊತ್ತಾಕೈತಿ ಎಲ್ಲ.
ಒಂದ್ ಕೆಲಸ ಮಾಡೋಣ, ಪಿಕ್ಚರ್ ಈಗ ಬೇಡ, ನಾಳೆ ಮದುವೆ ಹಾಕಿವಲ್ಲ ಅವಾಗ ನೋಡೋಣಂತ ಪಿಕ್ಚರ್.
ಏನದು? ಮತ್ತ? ಹಾ. ಅವಿ, ನಂದೊಂದು ದಿಕ್ವೆತ್ತು.
ಹಾ. ಯಪ್ಪ, ಅದು ರಿಕ್ವೆಸ್ಟ್.
ಹಾ, ನಂದೊಂದು ದಿಕ್ವೆತ್ತು.
ಏನದು?
ನೀ ನನ್ನ ಮದ್ವೆ ಹಾಕ್ಯಾ?
ಹಾಕಿನಲ್ಲ.
ಮದ್ವೆಗಿಂತ ಮುಂಚೆ ಗಜಮ ಆಗ್ಬೇಕು ಅಂದ್ರೆ ನಾನು ನಿನ್ನ ಮದ್ವೆ ಹಾಕಿನಿ, ಇಲ್ಲಂದ್ರೆ ಇಲ್ಲ.
ನಿನ್ನ ಗಜಮ ತಿಂಡ್ರ ಎಟ್ಟೈತಿಂದಿ? ಹಾ.
ಹೌದವಿ, ಹಂಗೈತಿ ಈಗ ಕಾಲ. ಒತ್ತು ನಮಗೆ ಏನ್ ಬೇಕಪ್ಪ? ಹಾ, ಗಜಮ ಬೇಕು ಒತ್ತು ನಮಗೆ.
ಎಲ್ಲ ನಿಮ್ಮ ಅಣ್ತಮ್ಮರ ಬಂದಾರ ಏನಲ್ಲಿ?
ಏ, ಎಲ್ಲ ನಮ್ಮವ್ರವ್ರು.
ಒಟ್ಟ ಗಜಮ ಮ್ಯಾನುಗಳು.
ಒತ್ತು ಗಜಮ ಬೇಕು.
ನೀ ಏನ್ ನನ್ನ ಗಜಮ ಮಾಡ್ತಿಲ್ಲ? ನನ್ನ ಕೈಯ ಸಿಕ್ಕರ ಸಿಗು, ನೆಲಕ್ಕಾಕಿ ನಾನು ನನ್ನ ಗಜಮ ಮಾಡ್ತೀನಂತ.
ಹಾ. ನೀ ಮಲಿದ್ರಿ ಏನು, ನಾ ಮಲಿದ್ರಿ ಏನು, ಇಬ್ರು ಮಾದದು ಒತ್ತು ಗಜಮ ಅದ.
ನಿಮ್ಮ ಊರು ಬಿಟ್ಟ ನಿಂತೀನಿ ನೀನು.
ಹಾ, ಊರಿಗೆ ದೊಡ್ಡೋರು.
ಗದ್ದನಂಗದ್ದನಂಗದ್ದನಂಗದ್ದನಂಗ್.
ಅವಿ.
ಮಳ್ಯಾಗ ಬಿಡುವಂತವೆಲ್ಲ ಹಾಕಬೇಡ.
ಅವಿ.
ಎದ್ದು ಬರ್ತಾರ ಎಲ್ಲರೂ.
ನಾ ಇಲ್ಲೇ ಮಾಡ್ಲ್ಯಾ ಮತ್ತ?
ಏನ?
ಓದು ಪರೀಕ್ಷೆ, ಓದು ಪರೀಕ್ಷೆ.
ಅಯ್ಯೋ ಮಾಡ್ರಲ್ಲ.
ಮಾಡ್ಲ್ಯಾ?
ಮಾಡ.
ನಾ ಮೂರು ಪಚನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕು ನೀನು.
ಹಾ. ಕೊಡ್ತೀನಲ್ಲ.
ಹೇಳ್ಯಾ?
ಕೇಳಲ್ಲ.
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ. ಏನಿದು?
ಏನಂದಿ?
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ.
ಹಾ. ಇದು ಉತ್ತರ ಯಾರಿಗಾರ ಗೊತ್ತೈತನ್ರಪ್ಪ?
ಯೋಯ್, ಯಾವುದು ಹೇಳಂಗಿಲ್ಲ. ಯಾರ ಹೇಳಿದ್ರಿ ನಮ್ಮ ಅಂತಂದ್ರೆ ಏನೋ ಕೇಳ್ಬಂದ್ ನೀನು.
ಹೇಳಂಗಿಲ್ಲ ಅಲ್ಲ.
ನಮ್ ಡೈರೆಕ್ಟ್ ಗಜ್ಮನೆ.
ಹಾ, ಗಜ್ಮನ ಆಗ ಅಲ್ಲಿ ಹೋಗ್ಬೇಕು ನಮ್ಮ ಮಗ. ನೀ ಬೇಕಲ್ಲಿ ನಿಮ್ಮ ಅಕ್ಕದಲ್ಲ, ಆಕಿನ ಕೇಳ ಅಕ್ಕನ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಲಿ ಕೆಡ್ಸ್ಕೊಂಡ್.
ನಿಂದ ಏಸಲ ಆಗೈತಂಗತ್ತಾರ ಲೆಕ್ಕಿಲ್ಲ.
ಯಾಕಿಲ್ಲ?
ರಾತ್ರಿ ಖಾಲಿ ಇರ್ತ ಮಾತಾಡೋಣ ಅದ್ರ ಬಗ್ಗೆ.
ಯಾರು ಹೇಳಕ್ ಹೋಗ್ಬಾರ್ರಪ್ಪ, ನಮ್ಮ ಅಂತಂದ್ರೆ ಯಾರು ಹೇಳಂಗಿಲ್ಲ.
ಅವ್ವ, ಏ ಯವ್ವ, ಯಾಕ ತಂಗಿ ಯಾರಾದ್ರನ ನೀವರ ಉತ್ತರ ಹೇಳ್ರ ಯವ್ವ.
ಚೋತ್ ಯಾವ್ದಿಲ್ಲ?
ಸೋತನೆ ಹೇಳ.
ಚೋತ್ಯಾ?
ಸೋತೆ.
ಬಿಚ್ಚಕಲ್ಲ.